Hi friends, welcome back to my channel. ಇವತ್ತು ಆದಿತ್ಯವಾರ. ಈಗ ನಾನು ಸಂಜೆ ಮೇಲೆ ವ್ಲಾಗ್ ಮಾಡ್ತಾ ಇದ್ದೇನೆ. ನಾವೀಗ ಕಟೀಲಿಗೆ ಹೊರಟಿದ್ದೇವೆ, ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ಕಟೀಲಿಗೆ ಹೊರಟಿದ್ದೇವೆ ಅಲ್ಲ ವರ್ಷ? ಮಳೆ ಬರ್ಬೋದಾ ಏನು? ಗಾಳಿ ಜಾಸ್ತಿ ಬರ್ತಾ ಉಂಟು, ಮಳೆ ಬರ್ಬೋದಾ? ಹೊರಡುವ.
ನಾವೀಗ ಮೊದಲಿಗೆ ಇಲ್ಲಿ ಪೊಳಲಿ ದೇವಸ್ಥಾನಕ್ಕೆ ಬಂದ್ವಿ. ಪೊಳಲಿ ದೇವಸ್ಥಾನ ನಮಗೆ ಮನೆಗೆ ಹತ್ತಿರನೇ ಉಂಟಲ್ಲ, ಒಂದು 5-10 ನಿಮಿಷದಲ್ಲಿ ಇಲ್ಲಿ ರೀಚ್ ಆಗ್ತೇವೆ ನಾವು. ಮತ್ತೆಂತ ಗೊತ್ತಿಲ್ಲ, ನಾವು ಪೊಳಲಿ ದೇವಸ್ಥಾನವನ್ನು ದಾಟಿ ಕಟೀಲಿಗೆ ಹೋಗೋದಾದರೆ ಪೊಳಲಿ ದೇವಸ್ಥಾನಕ್ಕೆ ಹೋಗಲೇಬೇಕು. ಆ ನಂತರನೇ ನಾವು ಕಟೀಲಿಗೆ ಹೋಗಲಿಕ್ಕೆ ಆಗೋದು. ಕಟೀಲಿಗೆ ಹೋಗಿ ಬಂದು ಪೊಳಲಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಪೊಳಲಿಗೆ ಹೋಗಿಯೇ ಕಟೀಲಿಗೆ ಹೋಗಬೇಕು. ಅದೊಂದು ಕ್ರಮ, ಮೊದಲಿಂದಲೂ ನಡೆದುಕೊಂಡು ಬಂದಿರುವಂಥ ಸಂಪ್ರದಾಯ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಈಗೀಗ ಗೊತ್ತಿರದೇ ಇರ್ಬೋದು. ಆದರೆ ನಮ್ಮ ಮನೆಯಲ್ಲೆಲ್ಲ ಮೊದಲಿಂದಲೂ ಹೇಳ್ತಾ ಇದ್ರು ಹಾಗೇನೆ, ನನ್ನ ತಾಯಿ ಮನೆಯಲ್ಲಿ. ಅಲ್ಲಿ ಇಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಕೂಡ ಅದೇ ಸಂಪ್ರದಾಯ ಉಂಟು, ಪೊಳಲಿಗೆ ಹೋಗಿ ನಾವು ಕಟೀಲಿಗೆ ಹೋಗೋದು. ಇದೀಗ ಪೊಳಲಿಯಲ್ಲಿ ನಾವು ಈ ಕಡೆಯಿಂದ ಬಂದ್ವಿ, ಅಂದರೆ ಎದುರಿಂದಲ್ಲ, ಇಲ್ಲಿ ಬ್ಯಾಕ್ ಸೈಡಿಂದ ಕಾರ್ ನಿಲ್ಲಿಸಲಿಕ್ಕೆ ಆಗ್ತದೆ. ಹಾಗಾಗಿ ಇಲ್ಲಿ ಬಂದ್ವಿ ನೋಡಿ. ಇಲ್ಲಿ ಗದ್ದೆ, ಇದು ಯಾವ ಗದ್ದೆ ಗೊತ್ತುಂಟಾ? ಜಾತ್ರೆ ಟೈಮಲ್ಲಿ ಚೆಂಡು ಉತ್ಸವ ನಡೀತದಲ್ವ, ಚೆಂಡಾಟ ಆಡ್ತಾರೆ. ಮತ್ತು ಇಲ್ಲಿ ಎಲ್ಲ ಸ್ಟಾಲ್ ಹಾಕಿರ್ತಾರೆ, ಜಾಯಿಂಟ್ ವೀಲ್ ಎಲ್ಲ. ಆ ಗದ್ದೆ ನೋಡಿ. ಇದರಲ್ಲಿ ಈ ಸರ್ತಿ ಭತ್ತ ನಾಟಿ ಮಾಡಿದ್ದಾರೆ. ವರ್ಷ ಕೂಡ ನಾಟಿ ಮಾಡ್ತಾರೆ, ಈಗ ಈ ಸರ್ತಿ ಕೂಡ ನಾಟಿ ಮಾಡಿದ್ದಾರೆ ನೋಡಿ. ಇದು ಮಿಷಿನಲ್ಲಿ ನಾಟಿ ಮಾಡೋದು, ಹಾಗಾಗಿ ನೋಡಿ ಅಂತ ಅದು ಲೈನ್ ಪ್ರಕಾರವಾಗಿ ನಾಟಿ ಮಾಡಿದ್ದಾರೆ. ನಾವೊಂದು ಇಲ್ಲಿ ಬರುವಾಗ 4:30 ಆಗಿತ್ತು. ಅಷ್ಟೊತ್ತಿಗೆ ಅಷ್ಟು ಜನ ಇರಲಿಲ್ಲ, ಸ್ವಲ್ಪ ಜನ ಇದ್ರಷ್ಟೇ. ಪ್ರಶಾಂತವಾಗಿರ್ತದೆ ಸಂಜೆ ಹೊತ್ತಿಗೆ. ಮಧ್ಯಾಹ್ನ ಎಲ್ಲ ತುಂಬ ರಶ್ ಇರ್ತದಲ್ಲ. ಆರಾಮದಲ್ಲಿ ದೇವರನ್ನು ನೋಡಿ ಪ್ರದಕ್ಷಿಣೆ ಎಲ್ಲ ಹಾಕಿ ಇಲ್ಲಿಂದ ನಾವಿನ್ನು ಕಟೀಲಿಗೆ ಹೊರಟ್ವಿ. ಒಂದು ನಾಯಿ ಕೂಡ ಒಳಗೆ ಅಂಗಣದಲ್ಲಿ ಮಲಗಿತ್ತು ನೋಡಿ. ಇದು ನೋಡಿ ಅಡ್ಡೂರು ಸೇತುವೆ. ಮೊನ್ನೆ ಎಷ್ಟು ಫುಲ್ಲು ನೀರಿತ್ತು ನೋಡಿ, ಕಲರ್ ಆರೆಂಜ್ ಕಲರ್ ಆಗಿದೆ. ಈಗ ಸ್ವಲ್ಪ ಕಮ್ಮಿ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಅಲ್ಲಿ ಹನುಮಾನ್ ದೇವಸ್ಥಾನ ಕಾಣ್ತಾ ಉಂಟಲ್ಲ, ಮೊನ್ನೆ ಅಲ್ಲಿ ಎಲ್ಲ ನೀರಿತ್ತು, ಇವತ್ತು ಕಮ್ಮಿ ಆಗಿದೆ. ಇದು ನಮ್ಮದು ಕೈಕಂಬ. ಕೈಕಂಬ ನಾವು ರೀಚ್ ಆಗ್ತೇವಲ್ಲ, ಅಲ್ಲಿ ಕಾಜಿಲ ಅಂತ ಇಲ್ಲಿ ಕೆಳಗಡೆ ಪ್ಲೇಸಲ್ಲಿ ತುಂಬ ಮನೆಯೆಲ್ಲ ಉಂಟು. ಅಲ್ಲಿ ನೋಡಲಿಕ್ಕೆ ಚಂದ. ನಾವು ಮೇಲ್ಗಡೆಯಿಂದ ಹೋಗುವಾಗ ಅಲ್ಲಿ ಕೆಳಗಡೆಯಿಂದ ಮನೆ ಮತ್ತು ಈ ಕೆರೆ ಆ ರೀತಿ ಎಲ್ಲ ಕಾಣ್ತದೆ. ಅದನ್ನೆಲ್ಲ ನೋಡಲಿಕ್ಕೆ ಚಂದ. ಈಗ ಸ್ವಲ್ಪ ಈ ರೀತಿ ಮಳೆಗಾಲ ಅಲ್ಲ, ಎಲ್ಲ ಬೆಳೆದು ಬಿಟ್ಟಿದೆ ಗಿಡ ಗಿಡ ಎಲ್ಲ, ಹಾಗಾಗಿ ಅಷ್ಟು ಕಾಣ್ತಾ ಇಲ್ಲ. ಇದನ್ನೆಲ್ಲ ತೆಗೆಯುವಾಗ ಚಂದ ಕಾಣ್ತದೆ ಕೆಳಗಡೆ ಮನೆಯೆಲ್ಲ.
ಹಳೆಯ ಕಾಲದ ಎತ್ತಿನ ಬಂಡಿ ನೋಡಿ, ಇದು ಸೇಲಿಗೆ ಇಟ್ಟಿದ್ರು. ಅದು ಅಲ್ಲೆಲ್ಲ ಸೇಲ್ ಮಾಡುವಂಥ ಐಟಮ್ ಎಲ್ಲ ಓಲ್ಡು ಎಲ್ಲ ಅಲ್ಲಿ ಇಟ್ಟಿರ್ತಾರೆ. ಇದು ನಮ್ಮದು ಕೈಕಂಬ ರೋಡ್ ನೋಡಿ, ಹೈವೇ ಆಗ್ತಾ ಉಂಟಲ್ಲ, ಹಾಗಾಗಿ ಎಲ್ಲ ಅಗ್ದು ಹಾಕಿದ್ದಾರೆ ಆ ಕಡೆ ಈ ಕಡೆ ಎಲ್ಲ. ಇದು ನಮ್ಮದು ಕೈಕಂಬ ಜಂಕ್ಷನ್. ಈಗೆಲ್ಲ ರೋಡಿದ್ದು ಕೆಲಸ ಆಗ್ತಾ ಉಂಟಲ್ಲ, ನಮ್ಮ ಮೊದಲಿನ ಕೈಕಂಬವೇ ಅಲ್ಲ, ಈಗ ಫುಲ್ಲು ಚೇಂಜ್ ಆಗಿದೆ. ಇನ್ನೂ ಇನ್ನೂ ಚೇಂಜ್ ಆಗ್ಬೋದು, ಇನ್ನೆಲ್ಲ ಬಿಲ್ಡಿಂಗ್ಸ್ ಎಲ್ಲ ಹೊಸ ಹೊಸದಾಗ್ಬೋದು. ಈಗೆಲ್ಲ ಕೆಲಸ ಆಗ್ತಾ ಉಂಟಲ್ಲ ಅಲ್ಲಿ. ಇಲ್ಲಿ ಉಂಟಲ್ಲ ರೋಡ್ ಸೈಡಲ್ಲಿ ಎಕ್ಕಾರು ಕೊಡಮಣಿತ್ತಾಯಿ ದೈವಸ್ಥಾನದ್ದು ದ್ವಾರ ಉಂಟು ನೋಡಿ. ಅಲ್ಲಿ ಉಂಟಲ್ಲ ನಾವು ಕಟೀಲಿಗೆ ಹೋಗಿ ವಾಪಸ್ ಬರ್ತೇವಲ್ಲ, ಅಲ್ಲಿ ಹರಕೆ ಹಾಕಿ ವಾಪಸ್ ಬರಬೇಕು, ಸೀದಾ ಬರಬಾರ್ದು. ಈಗ ನಾವು ಕಟೀಲು ರೀಚ್ ಆಗ್ತಾ ಬಂದ್ವಿ. ನದಿ ನಮಗೆ ನದಿ ಸಿಗ್ತದೆ ನೋಡಿ ಈಗ, ನಂದಿನಿ. ಇಲ್ಲಿ ಅಲ್ಲಿ ಅಕ್ಕಪಕ್ಕದಲ್ಲಿ ಗದ್ದೆ ಎಲ್ಲ ಮಾಡಿದ್ದಾರೆ ನೋಡಿ, ಎಷ್ಟು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಉಂಟು ಜಾಗ ಎಲ್ಲ. ನೋಡಿ ನಂದಿನಿ ಹರಿತಾ ಇದ್ದಾಳೆ, ದುಮ್ಮಿಕ್ಕಿ ಹರಿತಾ ಇದ್ದಾಳೆ. ಮೊನ್ನೆ ಅಂತೂ ಫುಲ್ ಇತ್ತಂತೆ, ಮೊನ್ನೆ ಎಲ್ಲ ಜಾಸ್ತಿ ಮಳೆ ಇತ್ತಲ್ಲ ಆಗ. ಈಗ ನಾವು ರೀಚ್ ಆಗ್ತಾ ಬಂದ್ವಿ. ನಾವಿಲ್ಲಿಗ ನೀರು ಹರಿತಾ ಉಂಟಲ್ಲ ನದಿ, ಎಲ್ಲರೂ ಫಸ್ಟ್ ಬಂದು ನೋಡದೆ ಇಲ್ಲಿ ನೀರೆಷ್ಟು ಚಂದ ಹರಿತಾ ಉಂಟು ಅಂತೇಳಿ ನೋಡಿ. ನಡುವಲ್ಲಿ ನದಿ, ಆಮೇಲೆ ಆ ಕಡೆ ದೇವಸ್ಥಾನ. ಈ ಕಡೆಯಿಂದ ನಾವು ನೋಡ್ತಾ ಇದ್ದೇವಲ್ಲ, ಆ ಕಡೆದು ಮಿಡ್ಲಲ್ಲಿ ಇರೋದು ದೇವಸ್ಥಾನ. ದೇವಸ್ಥಾನದ ಸುತ್ತ ನದಿ ಉಂಟು. ಎಷ್ಟೊಂದು ಚಂದದ ದೇವಸ್ಥಾನ ಅಲ್ವಾ. ನದಿಯ ದೇವಸ್ಥಾನದ ಸುತ್ತ ನದಿ, ಮಿಡ್ಲಲ್ಲಿ ದೇವಸ್ಥಾನ ಅದು. ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ ಇದು ಕಟೀಲು ದೇವಸ್ಥಾನ. ಕೆಲವರಿಗೆ ಗೊತ್ತಿರ್ಬೋದು, ತುಂಬ ದೂರದಿಂದ ಕೂಡ ಜನಗಳು ಇಲ್ಲಿ ಬರ್ತಾರಲ್ಲ ಕಟೀಲಿಗೆ, ಹಾಗಾಗಿ ಕಟೀಲಿದ್ದು ಬಗ್ಗೆ ಗೊತ್ತಿರ್ತದೆ. ಸುತ್ತ ನದಿ ಹರಿತದೆ, ನಡುವಲ್ಲಿ ದೇವಸ್ಥಾನ ಉಂಟು ನೋಡಿ. ಇದು ನೋಡಲಿಕ್ಕೆ ಮಳೆಗಾಲದಲ್ಲಿ ಅಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗುದಿಲ್ಲ. ಮೊನ್ನೆ ಮೊನ್ನೆ ಜೋರು ಮಳೆ ಇತ್ತಲ್ಲ, ಅವತ್ತು ತುಂಬಾ ಜಾಸ್ತಿ ನೀರಿತ್ತಂತೆ. ಇವತ್ತು ಈಗ ಒಂದು 4 ದಿನದಿಂದ ಮಳೆ ಕಮ್ಮಿ ಆಗಿದೆಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಆಗಿದೆ ನೀರು. ನೋಡಿ ಇಲ್ಲಿ ಇದರದ್ದು ಬೋರ್ಡ್ ಉಂಟು ನೋಡಿ, ನೀವು ಬೇಕಿದ್ರೆ ಇಲ್ಲಿ ಸ್ಟಾಪ್ ಮಾಡಿ ನೋಡ್ಬೋದು. ಪೂಜೆದ್ದೆಲ್ಲ ವಿವರ ಉಂಟಲ್ಲಿ ಬರ್ದಿದ್ದಾರೆ. ನಾನು ಇನ್ನೊಂದು ಕ್ಲಿಪ್ಪಿಂಗ್ ಇತ್ತು, ಅದು ಅಲ್ಲಿ ಆ್ಯಡ್ ಮಾಡ್ತೇನೆ.
ನೋಡಿ, ಇಲ್ಲಿ ಕಲ್ಲು ಉಂಟೊಂದು, ಕಪ್ಪು ಕಲ್ಲು ನೋಡಿ. ಇಲ್ಲಿ ದುಂಬಿ ದುಂಬಿ ಒಡೆದು ಅದು ಕಲ್ಲುಂಟಲ್ಲ ಒಡೆದು ಅಲ್ಲಿಂದ ದುಂಬಿ ಬಂದಿತ್ತಂತೆ ರಾಕ್ಷಸರನ್ನು ಕೊಲ್ಲಿಕ್ಕೆ. ಇಲ್ಲಿ ನಾವು ಕೈಕಾಲು ತೊಳೆದು ಒಳಗಡೆ ಹೋಗಲಿಕ್ಕೆ. ನೀರು ಹರಿಯುವ ಸೌಂಡ್ ಕೇಳಿ ಅಂತೆ, ಅದೊಂದು ಕೇಳಲಿಕ್ಕೇ ಒಂದು ಕಿವಿಗೆ ಇಂಪು, ಮನಸ್ಸಿಗೆ ರಿಲ್ಯಾಕ್ಸ್ ಆಗ್ತದೆ. ನಮ್ಗೆ ಯಾವಾಗಾದ್ರೂ ಮೂಡ್ ಅಪ್ಸೆಟ್ ಇದ್ದರೆ, ಏನೋ ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೆ ಒಂದ್ಸತಿ ದೇವಸ್ಥಾನಕ್ಕೆ ಹೋಗಬೇಕು, ತುಂಬಾ ಖುಷಿ ಆಗ್ತದೆ ಮನಸ್ಸಿಗೆ. ನಾನೀಗ ಮಾತಾಡೋದಿಲ್ಲ, ನೀವು ಕೇಳಿ, ನೀರಿದ್ದು ಸೌಂಡ್ ಕೇಳಿ ಒಮ್ಮೆ. ದೇವಸ್ಥಾನದ ಒಳಗೆ ವಿಡಿಯೋ ಮಾಡಲಿಕ್ಕಿಲ್ಲ, ಅಲ್ಲಿ ಎಂಟ್ರೆನ್ಸ್, ಅಲ್ಲಿಂದ ವಿಡಿಯೋ ಮಾಡಲಿಕ್ಕಿಲ್ಲ. ಅಲ್ಲಿ ಹೊರಗಡೆಯಿಂದ ಮಾತ್ರ ನಾನು ವಿಡಿಯೋ ಮಾಡಿದ್ದು ನೋಡಿ. ನೋಡಿ, ನನ್ನ ಹಿಂದೆ ಅಲ್ಲಿ ಒಂದು ಸಣ್ಣ ನಿಮಗೆ LED board ಕಾಣ್ತಾ ಉಂಟಲ್ಲ, ಅಲ್ಲಿ ದೇವರು ಕಾಣ್ತಾ ಇರ್ಬೋದು ನೋಡಿ, ನಾನು ತೋರಿಸ್ತೇನೆ ನಿಮಗೆ. ಆ LEDಯಲ್ಲಿ ಒಳಗಿಂದ ಲೈವು ಕಾಣುದದು, ಪೂಜೆ ಆಗುವುದೆಲ್ಲ. ಇಲ್ಲಿ ಕಟೀಲಿದೊಂದು ಮಾಡೆಲ್ ಮಾಡಿ ಇಟ್ಟಿದ್ದಾರೆ. ಅಂದರೆ ಕಟೀಲು ಕ್ಷೇತ್ರದಲ್ಲಿ ಯಕ್ಷಗಾನ ಫೇಮಸ್ ಅಲ್ವಾ, ಹಾಗೆ ಯಕ್ಷಗಾನದ ರಂಗಸ್ಥಳ ಮತ್ತು ಬಸ್ ಮಾಡಿಟ್ಟಿದ್ದಾರೆ. ಅಲ್ಲಿ ನಾಗಬನ ನೋಡಿ, ಇಲ್ಲಿ ನದಿ. ಇಲ್ಲಿ ನಾವು ಮೊದಲೆಲ್ಲ ಇಲ್ಲಿ ಕೈ ಕಾಲು ತೊಳಿಲಿಕ್ಕೆ ಬಿಡ್ತಿದ್ರು, ಈಗ ಅದು ಡೇಂಜರ್ ಅಲ್ವಾ, ಅದಕ್ಕೆ ಗೇಟ್ ಹಾಕಿದ್ದಾರೆ, ಅಲ್ಲಿ ಇಳಿಲಿಕ್ಕೇನಿಲ್ಲ. ಮೊದಲಲ್ಲಿ ಸ್ನಾನ ಎಲ್ಲ ಮಾಡ್ಬೋದಿತ್ತು, ಈಗ ಬಿಡುವುದಿಲ್ಲ ಅಲ್ಲಿ. ಇಲ್ಲಿ ಈಗ ನಾವು ಊಟಕ್ಕೆ ಹೋಗ್ಬೋದು. ಇಲ್ಲಿ ಊಟ 7:30ಯ ನಂತರ, ನಾವಿಲ್ಲಿ ಒಂದು 6 ಗಂಟೆಗೆ ರೀಚ್ ಆಗಿ ಆಗಿತ್ತಲ್ವ, ಹಾಗಾಗಿ ಊಟ 7:30ಯ ನಂತರ. ನೋಡಿ ನದಿ ಎಷ್ಟು ಚಂದ ಕಾಣ್ತದೆ ಇಲ್ಲಿ. ನಾವು ಆನೆ ನೋಡಲಿಕ್ಕೆ ಅಂತ ಹೋದ್ವಿ, ಆನೆ ಕೂಡ ಇರಲಿಲ್ಲ, ಎಲ್ಲ ಬೇರೆ ಕಡೆ ತಗೊಂಡು ಹೋಗಿದ್ರಂತೆ. ಅಲ್ಲೊಂದು ನಾಯಿ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಹೊಯ್ಗೆಯಲ್ಲಿ ಗೂಡು ಮಾಡಿತ್ತು. ಇದು ಇಲ್ಲಿ ಗೋಶಾಲೆ, ಮತ್ತು ತುಂಬಾನೇ ಗೋವುಗಳುಂಟು ನೋಡಿ. ನನ್ನ ಮಗನಿಗೆ ಈ ನದಿ ನೋಡಿದಷ್ಟು ಸಾಕಾಗುದಿಲ್ಲ, ಎಲ್ಲಿಂದ ಚಂದ ಕಾಣ್ತದೆ ಅಂತ ಹೇಳಿ ಆ ಕಡೆ ಈ ಕಡೆ ಹೋಗಿ ನೋಡ್ತಾನಿದ್ದ. ನೋಡಿ ಎಷ್ಟೊಂದು ದೊಡ್ಡ ತೆಂಗಿನ ಮರ ಕೂಡ ನೀರಲ್ಲಿ ಕೊಚ್ಚಿಕೊಂಡು ಬಂದಿದೆ ನೋಡಿ. ಇಡೀ ತೆಂಗಿನ ಮರವೇ ಒಂದು ಕೊಚ್ಚಿಕೊಂಡು ಬಂದಿದೆ ನೋಡಿ. ಅದು ಮೊನ್ನೆದು ಗಾಳಿ ಮಳೆಗೆ ಇರ್ಬೋದು, ಬಂದು ಇಲ್ಲಿ ಸಿಕ್ಕಾಕೊಂಡಿದೆ ನೋಡಿ. ನೋಡಿ, ನಾವು ಎಂಟ್ರೆನ್ಸಲ್ಲಿ ಆಗ ನಿಮಗೆ ನದಿ ತೋರಿಸಿದೆ ಅಲ್ಲ, ಇದು ಬ್ಯಾಕ್ ಸೈಡಿಂದ ದೇವಸ್ಥಾನದ ಸುತ್ತ ನದಿ ಹರಿತದೆ. ಇದು ಇಲ್ಲಿ ಮಾರ್ಕೆಟ್, ಏನಾದರೂ ಬೇಕಿದ್ರೆ ನಿಮಗೆ ಇಲ್ಲಿ ತಗೊಳ್ಬೋದು. ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನಿಸ್ತು ನನಗೆ. ಇದಕ್ಕೆ ನಾನೀಗ ನೋಡ್ತಿದ್ದೆಲ್ಲ, ಇದಕ್ಕೆ 450 ಬರೆದಿದ್ರು ರೇಟ್. ನಾನೇನಲ್ಲಿ ತಗೊಳ್ಳಿಲ್ಲ.
ನಮಗೆ ನೂಲು ಬೇಕಿತ್ತು, ಕೆಂಪು ಮತ್ತು ಕಪ್ಪಿದ್ದು ನೂಲು ಬೇಕಿತ್ತು, ಅದಕ್ಕೆ ತಗೊಳ್ಳಿಕ್ಕೆ ಅಂತ ಬಂದ್ವಿ. ಯಾರು ನಾಯಿ ಮರಿ ಬಿಟ್ಟಿದ್ದಾರೆ ನೋಡಿ ಅಂತೆ, ಎಷ್ಟು ಮುದ್ದಾಗಿತ್ತು, ಆಟ ಆಡ್ತಾ ಇತ್ತು ವರ್ಷ ಜೊತೆ. ಒಂದು ಇನ್ನೊಂದು ಸ್ವಲ್ಪ ದೊಡ್ಡ ಮರಿತ್ತು ಅದು ಮತ್ತು ಅದು ಒಟ್ಟಿಗೆ ಆಟ ಆಡ್ತಾ ಇತ್ತು. ನೋಡಿ ಕತ್ತಲಾಗ್ತಾ ಬಂತು, ನಾವಿಲ್ಲಿಂದ ಏನು ಹೊರಟ್ವಿ. ನೋಡಿ ಕಟೀಲಿಂದ ರಿಟರ್ನ್ ಬರುವಾಗ ಇಲ್ಲಿ ನಾವು ಹರಕೆ ಹಾಕಬೇಕು ಅಂತ ಹೇಳಿದ್ದಲ್ಲ, ಕೊಡಮಂತಾಯಿ ದೇವಸ್ಥಾನ ಎಕ್ಕೂರು, ಅಂದರೆ ಎಕ್ಕಾರು, ಎಕ್ಕೂರಲ್ಲ ಎಕ್ಕಾರು. ಅಲ್ಲಿ ದ್ವಾರ ಮಾತ್ರ ಕಂಡುದು, ಅದು ದೇವಸ್ಥಾನ ಮೇಲೆ ಉಂಟಂತೆ ತುಂಬ. ಇಲ್ಲಿ ಹರಕೆ ಹಾಕಿ ಗಂಧ ತಕೊಂಡು ಬರುದು ನಾವು. ಎಲ್ಲರೂ ಇಲ್ಲಿ ಹರಕೆ ಹಾಕ್ತಾರೆ. ನಿಮಗಿಲ್ಲಿ ದೂರದಲ್ಲಿ ಬೆಟ್ಟದ ಮೇಲಿಂದ ಲೈಟಿಂಗ್ಸ್ ಕಾಣ್ಬೋದು. ಅದು ನಮ್ಮದು ಬಜ್ಪೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಅದು ಬೆಟ್ಟದ ಮೇಲೆ ಇರುವುದಲ್ವ, ಹಾಗಾಗಿ ಎಷ್ಟು ಚಂದ ಕಾಣ್ತದೆ ನೋಡಿ. ಕತ್ತಲೆಗೆ ಜಗಮಗ ಅಂತ ಹೇಳಿ ಕಲರ್ ಕಲರ್ ಕಾಣ್ತದೆ ನೋಡಿ.